ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ವಾಸುದೇವ್ ಶಾಸ್ತ್ರಿ ಗುರುಜಿ ಮಾತನಾಡ್ತಿರೋದು. ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕದಲ್ಲಿ ಏನು ತಿಳಿಸಿಕೊಡ್ತಾ ಇದ್ದೀನಂದರೆ, ನೀವು ಇಷ್ಟಪಟ್ಟವರನ್ನು ಸಂಭೋಗ ವಶೀಕರಣ ಮಾಡ್ಕೋಬೇಕು ಅಥವಾ ವಶ ಮಾಡ್ಕೋಬೇಕು, ಮರಳಿ ಪ್ರೀತಿ ಪಡ್ಕೋಬೇಕು ಅಂದವ್ರಿಗೆ ಈ ಒಂದು ತಂತ್ರವನ್ನು ಮಾಡಬೇಕಾಗ್ತದೆ. ಆ ತಂತ್ರ ಹೇಳ್ತೇನೆ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ಗುರುಜಿ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ಕಾಲ್ ಮಾಡಿ. ನಿಮ್ಮದು ಯಾವುದೇ ಒಂದು ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ವೀಕ್ಷಕರೇ, ಕೇವಲ ನಾವು ಎರಡು ದಿನದಲ್ಲಿ ನಿಮಗೆ ಏನಿದೆ ಪರಿಹಾರ ಮಾಡಿಕೊಡ್ತೇವೆ. ಏನು ಮಾಡಬೇಕಂದ್ರೆ ವೀಕ್ಷಕರೇ, ಒಂದು ತೆಂಗಿನಕಾಯಿ ಮತ್ತು ಒಂದು ಕಪ್ಪು ದಾರದಿಂದ ನೀವು ಇಷ್ಟಪಟ್ಟವರನ್ನು ವಶ ಮಾಡಿಕೋಬೋದು. ಅದು ಏನು ಮಾಡಬೇಕಂದ್ರೆ, ಮೊದಲು ನೀವು ಯಾರನ್ನು ಸಂಭೋಗ ವಶೀಕರಣ ಅಥವಾ ವಶ ಮಾಡ್ಕೋಬೇಕು ನೋಡಿ, ಅವರ ಹೆಸರನ್ನು ಆ ತೆಂಗಿನಕಾಯಿ ಮೇಲಿನ ಬರಬೇಕಾಗ್ತದೆ. ಬರೆದ ನಂತರ ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ, ಆ ಒಂದು ಕಪ್ಪು ಬಟ್ಟೆ ಆಗಿರ್ಬೋದು ಅಥವಾ ಬಿಳಿ ಬಟ್ಟೆ ಆಗಿರ್ಬೋದು, ಆ ಬಿಳಿ ಬಟ್ಟೆ ಅಥವಾ ಕಪ್ಪು ಬಟ್ಟೆ ಅದನ್ನು ಕಟ್ಟಿಬಿಟ್ಟು ಅದರ ಮೇಲೆ ವೀಕ್ಷಕರೇ, ಆ ದ ಆ ಬಟ್ಟೆ ಮೇಲೆ ನಿಮ್ಮ ಹೆಸರು ಬರೆದು ಆ ಕಾಯಿಗೆ ಕಟ್ಟಿಬಿಟ್ಟು ದಾರದಿಂದ ನೀವು ಎರಡು ಎರಡೂ ಕೈಯಲ್ಲಿ ಹಿಡ್ಕೊಂಡು ಈ ಒಂದು ಸರಳವಾದ ನೀವು ಮಂತ್ರವನ್ನು ಪಠನೆ ಮಾಡಬೇಕಾಗ್ತದೆ. ಆ ಮಂತ್ರ ಏನಪ್ಪ ಅಂದರೆ, ಓಂ ಕ್ಲೀಂ ರೀಂ ರೀಂ ವಶಂ ವಶಂ ಪಟ್ಟು ಸ್ವಾಹ ಅಂತ ಹೇಳಿ ವೀಕ್ಷಕರೇ, ಮೂರು ರಸ್ತೆ ಸೇರೋ ಜಾಗದಲ್ಲಿ ಕಾಯಿ ಬಿಸಾಕಿ ಬನ್ನಿ. ನೀವು ನೋಡಿ, ಕೇವಲ ಎರಡು ದಿನದಲ್ಲಿ ಅವರಾಗಿ ಅವರೇ ನಿಮ್ಮ ಹತ್ತಿರ ಬಂದಿರ್ತಾರೆ ವೀಕ್ಷಕರೇ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.